ಯಾಕಂದ್ರೆ ದೇವರ ವಾಕ್ಯದಲ್ಲಿ ನೋಡ್ತೇವೆ, ಕೀರ್ತನೆ ಹನ್ನೊಂದು ನಾಲ್ಕರಲ್ಲಿ ನೋಡ್ತೇವೆ.
ಯೆಹೋವನು ತನ್ನ ಪರಿಶುದ್ಧ ಮಂದಿರದಲ್ಲಿದ್ದಾನೆ.
ದೇವರ ವಾಕ್ಯದಲ್ಲಿ ನೋಡುವಂತವರಾಗಿದ್ದೇವೆ. ಮಾನವರು ಹೇಳ್ತಾರೆ, ನೀನು ಎಷ್ಟು ದಿವಸ ಆರಾಧನೆಗೆ ಹೋಗ್ತಿ, ಎಷ್ಟು ದಿವಸ ಆಲಯಕ್ಕೆ ಹೋಗ್ತಿ ಎಂಬುದಾಗಿ ಕೇಳ್ತಾರೆ. ಹಾದಿ ಬೀದಿಯಲ್ಲಿ ಕೇಳ್ಬೋದು, ನಡು ರಸ್ತೆಯಲ್ಲಿ ಕೇಳ್ಬೋದು, ಬಸ್ ಸ್ಟ್ಯಾಂಡ್ ಅಲ್ಲಿ ಕೇಳ್ಬೋದು. ಆದರೆ ದೇವರ ವಾಕ್ಯ ಹೇಳುತ್ತದೆ, ದಾವೀದ ಮಹಾರಾಜನು ಹೇಳ್ತಾನೆ, ಯೆಹೋವನು ತನ್ನ ಪರಿಶುದ್ಧ ಮಂದಿರದಲ್ಲಿದ್ದಾನೆ. ಪ್ರಿಯವಾಗಿರುವಂತಹ ವಿಶ್ವಾಸಿಗಳೇ, ನಾನು ನೀನು ಸಹ ಅದೇ ಮಂದಿರವಾಗಿದ್ದೇವೆ. ನಮ್ಮ ನಿಮ್ಮಲ್ಲಿರ್ತಕ್ಕಂಥ ಗುಣಗಳು ಮಂದಿರವಾಗಿರಬೇಕಾಗಿದೆ. ನಾನು ನೀನು ಮಾಡ್ತಕ್ಕಂಥ ಕ್ರಿಯೆಗಳನ್ನು ದೇವರಿಗೆ ಮೆಚ್ಚುಗೆ ಆಗಿರಬೇಕಾಗಿದೆ. ಪ್ರಿಯವಾಗಿರುವಂತಹ ವಿಶ್ವಾಸಿಗಳೇ, ನಾನು ನೀನು ಈ ಲೋಕದಲ್ಲಿ ಜೀವಿಸುವ ಹಾಗೆ ನನ್ನ ನಿನ್ನ ನಡತೆಗಳನ್ನ ದೇವರಿಗೆ ಮೆಚ್ಚುಗೆ ಆಗಿರ್ತಕ್ಕಂಥವಾಗಿರ್ಬೇಕಾಗಿದೆ. ಪಾಪದಲ್ಲಿ ಬೀಳ್ತಕ್ಕಂಥವರಾಗಿರ್ಬಾರ್ದು, ದೇವರಿಗೆ ಹೊಂದಾಣಿಕೆ ಹೊಂದತಕ್ಕಂಥವರಾಗಿರ್ಬಾರ್ದು. ಒಬ್ಬ ಮನುಷ್ಯನು ಯಾವ್ದಾದ್ರೂ ಒಂದು ದಾರಿಯನ್ನು ತೋರಿದಂತಾರೆ, ಆ ದಾರಿ ಪ್ರಕಾರ ಹೋದ್ರೆ ಮಾತ್ರ ಸಿಗ್ತದ, ಇಲ್ಲಾಂದ್ರೆ ಸಿಗಲ್ಲ. ಯಾವ ರೀತಿಯಿಂದ ನಾನು ನೀನು ನನ್ನ ನಿನ್ನಲ್ಲಿ ಇರ್ತಕ್ಕಂಥ ಗುಣಗಳು ದೇವರಿಗೆ ಮೆಚ್ಚುಗೆ ಆಗಿರುವ ಹಾಗೆ, ನಾನು ಯಾಕಂದ್ರೆ ಪಾಪದಲ್ಲಿ ಬಿದ್ದು ನಾನು ಕ್ರಿಸ್ತನ ಕಡೆಗೆ ತಿರುಗಿದ್ರು ಸಹ ದೇವರ ವಾಕ್ಯದಲ್ಲಿ ನೋಡಿದ್ದೇವೆ, ನನ್ನ ಬಳಿಯಲ್ಲಿರುವ ನೀನು ಪಾಪ ಮಾಡ್ತಾ ಇದ್ದಿ, ಅದಕ್ಕೋಸ್ಕರವಾಗಿ ನನ್ನ ಬಳಿಯಲ್ಲಿರುವ ಪಟ್ಟಿಯಿಂದ ಹೆಸರನ್ನ ನಿನ್ನನ್ನ ಅಳಿಸಿ ಬಿಡುತ್ತೇನೆ ಅಂತ ವಾಕ್ಯದಲ್ಲಿ ನೋಡ್ತೇವೆ. ಪ್ರಿಯವಾಗಿದವರೇ, ಆದಷ್ಟು ಬೇಗನೆ ನಾವೆಲ್ಲರೂ ಕ್ರೈಸ್ತನ ಕಡೆಗೆ ತಿರುಗತಕ್ಕಂಥ ಮಕ್ಕಳು ನಾವು ನೀವು ಆಗಿರ್ಬೇಕೆಂಬುದಾಗಿ ನಿಮ್ಮಲ್ಲಿ ಬೇಡಿಕೊಳ್ಳುವಂತನಾಗಿದ್ದೇನೆ. ಯಾಕಂತಂದ್ರೆ ಈ ಲೋಕದಲ್ಲಿ ಮಾನವರಾಗಿರ್ತಕ್ಕಂಥವ್ರು ನಾವು ಕ್ರೈಸ್ತನಿಗೆ ಮೆಚ್ಚುಗೆ ಆಗಿರ್ಬೇಕಾಗಿದೆ, ಕ್ರೈಸ್ತನ ಕಡೆಗೆ ತಿರುಗಬೇಕಾಗಿದೆ. ಈ ಒಂದು ಕಡೆ ದಿನಮಾನಗಳಲ್ಲಿ ನಾವು ನೀವು ದೇವರಿಗೆ ಹೊಂದಾಣಿಕೆ ಹೊಂದತಕ್ಕಂಥವರಾಗಿರ್ಬೇಕಾಗಿದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುವಂತರಾಗಿದ್ದೇವೆ. ಅದಕ್ಕಾಗಿ ಪ್ರಿಯವಾದವರೇ, ಕೊನೆಯದಾಗಿ ದೇವರ ವಾಕ್ಯದಲ್ಲಿ ನೋಡುವಂತವರಾಗಿದ್ದೇವೆ. ಯೋಹಾನ ಹದಿನೈದು ಹದಿನಾಲ್ಕರಲ್ಲಿ ಕೊಟ್ಟು ನೋಡ್ತೇವೆ,
ನಾನು ನಿಮಗೆ ಕೊಟ್ಟ ಆಜ್ಞೆಗಳಿಗೆ ಸರಿಯಾಗಿ ನೀವು ನಡೆದರೆ ನೀವು ನನ್ನ ಸ್ನೇಹಿತರು.
ನಾನು ನಿಮಗೆ ಕೊಟ್ಟ ನನ್ನ ಆಜ್ಞೆಗಳನ್ನು ನೀವು ಸರಿಯಾಗಿ ನಡೆದರೆ, ತಪ್ಪು ನಡೆದ್ರ ಅಂತ ಸರ್ವ ಸರಿಯಾಗಿ ಅಂತೀರಿ, ಸರಿಯಾಗಿ ನಡೆದರೆ. ಆದರೆ ಆತನ ಸ್ನೇಹಿತರು ನಾವು ನೀವು ಆಗಬೇಕು ಆಗಬಾರ್ದು, ನಿಮ್ಮ ಮೇಲೆ ಬಿದ್ದಿರ್ತಕ್ಕಂಥ ಭಾರ. ಪ್ರಿಯವಾದವರೇ, ನಾನು ನಿಮಗೆ ಕೊಟ್ಟ ನನ್ನ ಆಜ್ಞೆಗಳನ್ನು ಸರಿಯಾಗಿ ನೀವು ನಡೆದರೆ ಮಾತ್ರ ನನ್ನ ಸ್ನೇಹಿತರು, ಇಲ್ಲಂದ್ರ ಇಲ್ಲ. ಅದಕ್ಕಾಗಿ ಪ್ರಿಯವಾಗಿರುವಂತಹ ವಿಶ್ವಾಸಿಗಳೇ, ಮಾನವರಾಗಿರ್ತಕ್ಕಂಥವ್ರು ನಾವು ಆತನ ಆಜ್ಞೆಗಳಂತೆ ಚಿತ್ತದಂತೆ ನಡಿಬೇಕಾಗಿದೆ. ಈ ಲೋಕದಲ್ಲಿ ನಾವು ಜಯಿಸಬೇಕಾಗಿದೆ. ಆದರೆ ಈ ಲೋಕದಲ್ಲಿ ನಾವು ಕ್ರೈಸ್ತನ ಮಗನು ಮಗಳಾಗಿ ಜೀವಿಸಬೇಕಾದ್ರೆ ಆತನಿಗೆ ಬೇಕಾಗಿರ್ತಕ್ಕಂಥದ್ದು ಆತನ ಆಜ್ಞೆಗಳ ಕಟ್ಟಳೆಗಳು ಮಾತ್ರ.
ಆತನ ಆಜ್ಞೆಗಳನ್ನು ಪ- ಪ್ರಕಾರವಾಗಿ ನಡೀತಕ್ಕಂಥದ್ದೇ ದೇವರಿಗೆ ಇಷ್ಟಕರವಾಗಿದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡುವಂತವರಾಗಿದ್ದೇವೆ. ಪ್ರಿಯವಾಗಿರುವಂತಹ ವಿಶ್ವಾಸಿಗಳೇ, ಮಾನವರಾಗಿರ್ತಕ್ಕಂಥವ್ರು ನಾವು ನೀವುಗಳು ಕ್ರೈಸ್ತನ ಮಾರ್ಗದಲ್ಲಿ ನಡೆದು ಆತನ ಚಿತ್ತದಂತೆ ನಾವು ನೀವು ಜೀವಿಸಬೇಕೆಂಬುದಾಗಿ ನಿಮ್ಮಲ್ಲಿ ಬೇಡಿಕೊಳ್ಳುವಂತನಾಗಿದೆ. ಮಾಡಿಕೊಳ್ಳೋಣ. ಎಲ್ಲ ಅವನು ಓಡಿಸಿ ಆಶೀರ್ವಾದ ಮಾಡು ಎಂಬುದಾಗಿ ನಿಮ್ಮಲ್ಲಿ ಪ್ರಾರ್ಥಿಸುವಂತರಾಗಿದೆ. ದೇವರ ಸದಸ್ಯರು ನಿಮ್ಮ ಕೈಗೆ ಒಪ್ಪಿಸಿಕೊಳ್ಳುತ್ತಾರೆ. ಹೇಳುವ ಹಾಗೆ ಸಮಯ ಕೊಟ್ಟಿದ್ದಕ್ಕಾಗಿ ಎಲ್ಲರನ್ನು ಆಶೀರ್ವದಿಸಿ ಬಲಪಡಿಸಿ ನಡೆಸಕ್ಕಾಗಿ ನಿನಗೆ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಬೇಡ್ಕೊಳ್ತೇನೆ ನಮ್ಮ ತಂದೆ, ಆಮೆನ್.